ಆ, ಊರಿಂದ ಬಂದಿದ್ದೀನಿ. ಆ, ಎಲ್ರಿಗೂ ನಮಸ್ಕಾರ. ಈ ಆ, ಎಲ್ಲೇನು ಹಾ, ಎಲ್ರಿಗೂ ನಮಸ್ಕಾರ. ತ- ತರುಣ್ ಮತ್ತೆ ಅವ್ರಿಗೆ, ಸಾರಿ, ತರುಣ್ ಮತ್ತೆ ಸೋನಲ್ ಅವ್ರ ಮದುವೆಗೆ ಇವತ್ತು ಬಂದಿದ್ದೀನಿ. ಆ, ತರುಣ್ ಅಫ್ಕೋರ್ಸ್ ನಮ್ಗೆ ಮೊದಲಿಂದಾನೇ ತುಂಬಾ ಪರಿಚಯ ಹುಡುಗ. ಆ, ಒಳ್ಳೇದಾಗ್ಲಿ, ಅವ್ರ ಮದುವೆ ಚೆನ್ನಾಗಾಗ್ಲಿ ಅಂತ ಹಾರೈಸ್ತೀನಿ.
ಧೈರ್ಯವಾಗಿ ಯಾರು ಹಂಗ್ ಮಾಡ್ತಾರೆ?
ಎಲ್ಲ ಒಟ್ಟಿಗೆ ಬಂದಿದ್ದೀವಿ
ಆಮೇಲೆ
ಮಾತಾಡಿ ಸರ್ ನೀವೇ.
ಯಾವ ಸಂಘ? ಬಹಳ ಲೇಟಾಗಿ ಫ್ಯಾಮಿಲಿ ಸಂಘಕ್ಕೆ ಸೇರ್ಕೊಂಡಿದ್ದಾರೆ. ತುಂಬಾ ಬೇಗ ಮಕ್ಕಳಾಗ್ಲಿ ಅಲ್ವಾ, ಬೇಗ ಮಕ್ಕಳಾಗ್ಲಿ. ತರುಣ್ ಬಹಳ ಒಳ್ಳೆ ಹುಡುಗ, ಜಾಸ್ತಿ ಮಾತಾಡೋದ್ರಲ್ಲ ಯಾರ ಹತ್ರನೂ. ಅವ್ರ ಅಣ್ಣನೂ ಅಷ್ಟೇ, ಅವರು ಅಷ್ಟೇ. ನಾನು ಅವರು ತಂದೆಯವ್ರ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ, ಅವರ ಇಬ್ಬರ ಡೈರೆಕ್ಷನಲ್ಲೂ ಕೆಲಸ ಮಾಡಿದ್ದೀನಿ. ಅದರಿಂದ ಅವರು ತುಂಬ ನನ್ನನ್ನಂತೂ ಒಂದು ಅಣ್ಣನ ಥರ ತುಂಬ ಕ್ಲೋಸ್ ಫ್ಯಾಮಿಲಿ. ತರುಣ್ ಆಗಲಿ ಶರಣ್ ಆಗಲಿ ನಾವೆಲ್ಲನೂ. ಅದರಿಂದ ಅವ್ರಿಗೆ ಇವತ್ತು ಈ ಒಂದು ಮದುವೆಯ ಸಮಾರಂಭದಲ್ಲಿ ಬಂದು ಭಾಗಿಯಾಗೋದು ನಮಗೆಲ್ರಿಗೂ, ನನಗೆ ಮುಖ್ಯವಾಗಿ ತುಂಬ ಖುಷಿ ಇದೆ. ಅವ್ರ ಜೀವನ ಸುಖವಾಗಿರಲಿ. ಮಂಗಳೂರಿಗೂ ಕರೀತಾರಂತೆ. ಮಂಗಳೂರಿನೊಂದು ಇನ್ನೊಂದ್ಸಲಿ ಅಲ್ಲಿ ಏನದು ಒಂದು ರಿಸೆಪ್ಷನ್ ಆಗುತ್ತೆ, ಅಲ್ಲಿ ಹೋಗಿ ಮೀನಿಗಿನ್ ತಿನ್ಕೊಂಡು ನೀವು ಬನ್ನಿ. ಒಳ್ಳೆ ಮಧುಮಲ್ ಫಿಶ್ಶು. ಮಧುಮಲ್ ಅಂದ್ರೆ ಗೊತ್ತಾ? ಗೊತ್ತಿಲ್ಲ. ಮಧುಮಲ್ ಅಂದ್ರೆ ಮಧುಮಗಳು ಅಂತ, ಅದು ಒಂದು ಮೀನಿನ ಹೆಸರು. ಮಧುಮಲ್ ಅಂದ್ರೆ ಮಧುಮಗಳು ಅನ್ನೋ ಫಿಶ್ನ ತಿನ್ಕೊಂಡು ಎಂಜಾಯ್ ಮಾಡೋಣ. ಎಲ್ರು ಬನ್ನಿ, ಒಳ್ಳೇದಾಗ್ಲಿ. ತರುಣ್ ಗ್ರೇಟ್.
ಯಶು ಬಾ, ಒಟ್ಟಿಗೆ ಬಂದ್ಬೋಣ. ಬರ ಬರ ಬರ. ಎಲ್ರಿಗೂ ನಮಸ್ಕಾರ. Tharun Sudhir ಅವರ ಮದುವೆ. ಈ ಮದುವೆಯ ಮಮದಿಯ ಕರೆಯೋಲೆ ಒಂಥರ ತುಂಬಾನೇ ಖುಷಿ ಆಯ್ತು ನಮ್ಗೆ. ಬಂದಿದ ತಕ್ಷಣ ಖುಷಿ ಆಯ್ತು. ಮತ್ತೆ ಇಬ್ರು ಪರಿಚಯ ಇರೋರೆ, ಸೋನಲ್ ಆಗ್ಲಿ ತರುಣ್ ಆಗ್ಲಿ ಇಬ್ರು ಪರಿಚಯ ಇರೋರೆ. ಸೊ ನಮ್ಮ ಇಂಡಸ್ಟ್ರಿನಲ್ಲಿ ಮೋಸ್ಟ್ ವಾಂಟೆಡ್ ಬ್ಯಾಚುಲರ್ ಆಗಿದ್ರು ಇಷ್ಟು ದಿನ. ಇವತ್ತು ಮದುಮಗ ಆಗಿ ಈಗ ನೋಡೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಇವರಿಬ್ಬರಿಗೂ ತುಂಬಾ ತುಂಬಾ ಒಳ್ಳೇದಾಗ್ಲಿ. Happy married life. Tarun ಅವ್ರಿಗೆ ಸಾಂಸಾರಿಕ ತಾಪತ್ರಯದ ಬಗ್ಗೆ ಒಂದು ಒಂದು ತಿಂಗಳಾದ್ಮೇಲೆ ನಾನು ಫೋನ್ ಮಾಡಿ ಕ್ಲಾಸ್ ತಗತ್ತೀನಿ. ಹೇಳ್ಬೇಕು.
Happy married life to the both beautiful couples. Life long ಇಬ್ರು ಖುಷಿ ಖುಷಿಯಾಗಿರಿ and love you all so much.
Tarun ಬಂದು ಆ, ಬಹಳ ವರ್ಷದ ಪರಿಚಯ. ನಮಸ್ಕಾರ ಎಲ್ರಿಗೂ. ಆ, Tarun is my very old friend ಅಂತ ಹೇಳ್ಬೋದು. ಬಹಳ ವರ್ಷದಿಂದ ಪರಿಚಯ ನಮಗೆ. ಅವರ ಒಂದು ಫಸ್ಟ್ ಅಥವಾ ಸೆಕೆಂಡ್ ಸಿನಿಮಾದಲ್ಲಿ ನಾನೊಂದು ಪಾತ್ರ ಮಾಡಬೇಕಾಗಿತ್ತು ಅನ್ನೋ ಒಂದು ಕಾರಣಕ್ಕೆ ಶರಣ್ ಸರ್ ಶರಣ್ ಸರ್ ಮೂಲಕ ನನಗೆ ಪರಿಚಯ ಆಗಿದ್ದು ತರುಣ್ ಅವರು. The most ಏನಂತಾರೆ, knowledgeable person in my life ಅಂತ ಹೇಳ್ಬೋದು. ನಮ್ಮ ಲೈಫ್ನಲ್ಲಿ ಯಾರ್ದಾದ್ರೂ ಒಬ್ರದ್ದು ಸಜೆಷನ್ನ ನನ್ನ ಲೈಫಲ್ಲಿ ತಗೋತೀನಿ ಅಂತಂದರೆ it's only Tarun sir. It's highly because ಅವ್ರು ತುಂಬ knowledgeable and also very practical person. ಅವರ ಒಂದು ಮದುವೆ ಅಂತ ಕೇಳಬೇಕಾದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ನೆನ್ನೆ ರಿಸೆಪ್ಷನ್ ಇತ್ತು and it was my birthday. ಪ್ರತಿ ಸಲ ನಾನು ಬರ್ತ್ಡೇಗೆ ಅವ್ರಿಗೆ ನಾನು ವಿಶ್ ಮಾಡಬಹುದು ಅನ್ನೋ ಒಂದು ಕಾರಣಕ್ಕೆ ಅವರು ಕರೆಕ್ಟಾಗಿ ಆ ಡೇಟಿಗೆ ಮದುವೆ ಆಗಿದ್ದಾರೆ ಅಂತ I always remember. And I wish Sonal and Tarun sir all the very best and a very happy married life. Thank you, thank you so much.